To my channel. ಇಲ್ಲಿ ಕಾಲ್ ಸೂಪನ್ನು ಮಾಡ್ತಾ ಇದ್ದೀನಿ. ಸೊ ಕಾಲ್ ಸೂಪು ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳ್ಬೋದು. ಮಕ್ಳಿಗೆ ಕೊಡ್ಬೋದು ಸೂಪ್ ಥರ, ಮತ್ತು ಬಾಣಂತಿಯರಿಗೆ ಕೊಡ್ಬೋದು. ಬಾಣಂತಿಯರಿಗೆ ಬೇಗ ಕೊಡೋದ್ರಿಂದ ಮಕ್ಕಳಿಗೆ ಹಾಲು ಚೆನ್ನಾಗಿ ಬರುತ್ತೆ, ಮತ್ತು ಮಕ್ಕಳು ಬೇಗ ನಡೀತವೆ ಅಂತ ಹೇಳ್ತಾರೆ. ಹಾಗೆ ಧನುರ್ವಾಯ ಇರೋರಿಗೆ, ಮತ್ತು ಕಾಲು ಬೇಗ ಇದಾಗಿ ಮುರಿದೋಗಿರೋಂಥವ್ರು ಅಥವಾ ಕೈ ಕಾಲು ಮುರ್ಕೊಂಡಿರೋಂಥವ್ರಿಗೆ, ಅಂಥವ್ರಿಗೆ ಫ್ರ್ಯಾಕ್ಚರ್ ಆಗಿರ್ತದಲ್ಲ ಅಂಥವ್ರಿಗೆ ಕೊಡೋದ್ರಿಂದ ಬೇಗ ರಿಕವರಿ ಆಗ್ತಾರೆ ಅಂತ ಹೇಳ್ತಾರೆ. ಡಾಕ್ ಡಾಕ್ಟರ್ಸೇ ಸಜೆಷನ್ ಮಾಡ್ತಾರೆ, ಏನು ಕಾಲು ಸೂಪ್ಗಳನ್ನ ಕುಡಿಸಿ. ಕಾಲು ಇಲ್ಲಿ ಕಾಲು ಸೂಪನ್ನು ಮಾಡೋದಕ್ಕೆ ನಾನು ಕಾಲು ತೊಗೊಂಡಿದ್ದೀನಿ. ಸೊ ಕಾಲನ್ನ ಈ ಥರ ಕಟ್ ಮಾಡಿಸಿಟ್ಕೊಂಡಿದ್ದೀನಿ. ಈ ಥರ ಮಾಡೋದ್ರಿಂದ ಇಟ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಉದ್ದುದಕ್ಕೆ ಕಟ್ ಮಾಡಿಸಿದ್ದೀನಿ. ಸೊ ಇಲ್ಲಿ ಎಂಟು ಕಾಲುಗಳಿದೆ. ಸೊ ಎಂಟು ಕಾಲಿದೆ. ನಾನು ಯಾವುದನ್ನು ರುಬ್ತಾ ಇಲ್ಲ. ಕಾಲು ಸೂಪಿಗೆ ಬೇಕಾಗಿರೋ ಸಾಮಗ್ರಿಗಳು ಇಲ್ಲಿ ಮೂರು ಈರುಳ್ಳಿಯನ್ನು ನಾನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಹಾಗೆ ಟೊಮೆಟೊ ಹಣ್ಣ ಎರಡು ತೊಗೊಂಡಿದ್ದೀನಿ. ಸೊ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಜಜ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಉಪ್ಪನ್ನು ತೊಗೊಂಡಿದ್ದೀನಿ, ಕಲ್ಲುಪ್ಪು ಹಾಕ್ತಾ ಇದ್ದೀನಿ. ಉಪ್ಪನ್ನ ಜಾಸ್ತಿ ಹಾಕ್ಬೇಡಿ ಜಾಸ್ತಿ ಹಾಕ್ಬೇಡಿ, ಯಾಕೆಂದ್ರೆ ಸೂಪ್ ಕಾಲು ಸೂಪು ನಾವು ಕುದಿಸ್ತಾ ಕುದಿಸ್ತಾ ಅದೇನಾಗ್ತಾ ಇರುತ್ತೆ, ಉಪ್ಪಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆದಷ್ಟು ನೋಡ್ಕೊಂಡು ಉಪ್ಪನ್ನು ಹಾಕಿ. ಹಾಗೆ ಇಲ್ಲಿ ನಾನು ಮೆಣಸನ್ನು ಹಾಕ್ತಾ ಇದ್ದೀನಿ. ನಾನಿಲ್ಲಿ ಖಾರದ ಪುಡಿ ಅಥವಾ ಯಾವುದೇ ರೀತಿಯಾದಂಥ ಪೌಡರ್, ಸಾಂಬಾರ್ ಪುಡಿ ಏನನ್ನು ನಾನು ಹಾಕ್ತಾ ಇಲ್ಲ. ಒಣಮೆಣ್ಸಿನ್ಕಾಯಿ ಅಥವಾ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದು ಯಾವುದನ್ನು ಉಪಯೋಗಿಸ್ತಾ ಇಲ್ಲ. ಸೊ ಖಾರಕ್ಕೆ ನಾನಿಲ್ಲಿ ಮೆಣಸನ್ನು ತಗೊಂಡಿದ್ದೀನಿ. ಸೊ ಮೆಣಸನ್ನು ಕ್ರಷ್ ಮಾಡಿ ಹಾಕೋಣ. ಹಾಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಒಗ್ಗರಣೆಗೆ ಎಣ್ಣೆಯನ್ನು ತಗೊಂಡಿದ್ದೀನಿ. ಸೊ ಇದಿಷ್ಟು ನಮ್ಮ ಒಂದು ಕಾಲು ಸೂಪಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಇಲ್ಲಿ ಕುಕ್ಕರ್ಗೆ ಎಣ್ಣೆ ಹಾಕೋತಾ ಇದ್ದೀನಿ. ನಾನು ಇದು ಕರಿಯೋದಕ್ಕೆ ಎಣ್ಣೆ ಬಳಸಿದ್ರಿಂದ ಎಣ್ಣೆ ಆ ಥರ ಕಾಣಿಸ್ತಿದೆ ಕಲರು. ಸೊ ಸ್ವಲ್ಪ ಹಾಕೊಳ್ಳೋಣ, ಜಾಸ್ತಿ ಬೇಡ. ಯಾಕೆ ಅಂದರೆ ಕಾಲು ಇದರಲ್ಲೇನೆ ಎಣ್ಣೆ ಬಿಟ್ಕೊಳ್ಳುತ್ತೆ, ಅದೇನೇನೆ ಕಾಲು ಸೂಪಲ್ಲೇನೆ ಎಣ್ಣೆ ಬಿಡೋದ್ರಿಂದ. ಸೊ ಎಣ್ಣೆ ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಸೊ ಎಣ್ಣೆ ಕಾಯಲಿ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಈರುಳ್ಳಿಯನ್ನ ಹಾಕೊಳ್ಳೋಣ. ಇನ್ನು ಒಂದು ಅಂದರೆ ರುಬ್ಬು ಸಹ ಮಾಡ್ತಾರೆ, ಬಟ್ ನಾನು ರುಬ್ಬೋದಿಲ್ಲ. ಪ್ರತಿ ಸಲಿನೂ ನಾನು ಇದೇ ಥರ, ಯಾಕೆಂದರೆ ಮಕ್ಕಳು ಕೊಡೋದ್ರಿಂದ ತುಂಬ ಹೆವಿ ಮಸಾಲೆ ಅನ್ನಿಸ್ಬಾರ್ದು, ಸಿಂಪಲ್ ಆಗಿರಬೇಕು, ನೋ ಕುಡಿದ್ರು ಇನ್ನೊಂದು ಸ್ವಲ್ಪ ಕುಡಿಬೇಕು ಅನ್ನೋ ರೀತಿ ಇರಬೇಕು. ಸೊ ಅದಕ್ಕೋಸ್ಕರ ನಾನು ಯಾವುದೇ ಮಸಾಲೆನ ರುಬ್ಬೋದಿಲ್ಲ. ಸೊ ಇದು ಸಿಂಪಲ್ ವೇ, ತುಂಬ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ. ಸೊ ಇಲ್ಲಿ ಎಣ್ಣೆ ಕಾದಿದೆ, ಈರುಳ್ಳಿ ಹಾಕೋಣ. ಈರುಳ್ಳಿ ಬೇಗ ಬೇಯಬೇಕು ಅಂದರೆ ಸ್ವಲ್ಪ ಉಪ್ಪನ್ನು ಹಾಕೋದ್ರಿಂದ ಈರುಳ್ಳಿ ಬೇಗ ಬೇಯುತ್ತೆ. ಸೊ ನಾನಿವಾಗ ಬೆಳ್ಳುಳ್ಳಿ ಹಾಗೆ ಟೊಮೆಟೊ ಎರಡನ್ನೂ ಒಟ್ಟಿಗೆ ಹಾಕೋತೀನಿ. ಸೊ ಹಾಗೆ ಅರಿಶಿನ, ಹಾಗೆ ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ, ಯಾಕೆಂದರೆ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಉಪ್ಪಿಡಿಲಿ ಅಂತ.
ಸೊ ಕೊತ್ತಂಬರಿ ಸೊಪ್ಪು. ನಿಮಗೆ ಬೇಕು ಅಂದರೆ ಕಾಲನ್ನು ಇಷ್ಟು ಚಿಕ್ಕ ಚಿಕ್ಕದಾಗಿ ಬೇಕಾದರೂ ನೀವು ಕಟ್ ಮಾಡಿಸ್ಕೋಬೋದು. ಬಟ್ ಹಿಡ್ಕೊಳ್ಳೋದಕ್ಕೆಲ್ಲ ಈಸಿಯಾಗಿರುತ್ತೆ ಅಂದ್ಬಿಟ್ಟು ನಾನು ಈ ಥರ ಕಟ್ ಮಾಡಿಸಿದ್ದೀನಿ. ಸೊ ಇದು ಫ್ರೈ ಆಗಿದೆ. ಸೊ ಇವಾಗ ಇದಕ್ಕೆ ಕಾಳುಗಳನ್ನ ಹಾಕ್ತೀನಿ. ಸೊ ಅದನ್ನು ಸ್ವಲ್ಪ ಫ್ರೈ ಮಾಡೋಣ. ಸೊ ಇಲ್ಲಿ ಕಾಲು ಮುಳುಗೋಷ್ಟು ನೀರು ಹಾಕೋಣ. ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಕಾಲು ಮುಳುಗೋಷ್ಟು ನೀರನ್ನು ಹಾಕ್ತಿದ್ದೀನಿ. ಹಾಗೆ ನಾವು ಒಗ್ಗರಣೆಗೆ ಮಾತ್ರ ಸ್ವಲ್ಪ ಉಪ್ಪು ಹಾಕಿದ್ದು. ಸೊ ಇದಕ್ಕೆ ಕಾಳುಗಳಿಗೆ ಸ್ವಲ್ಪ ಉಪ್ಪು ಹಾಕೋಣ. ಸೊ ನಾನಿಲ್ಲಿ ಪುಡಿ ಉಪ್ಪನ್ನು ಬಳಸ್ತಿಲ್ಲ, ಕಲ್ಲುಪ್ಪು. ಸೊ ಉಪ್ಪನ್ನು ಹಾಕ್ಬೇಕಾದ್ರೆ ಸ್ವಲ್ಪ ಆದಷ್ಟು ಕಮ್ಮಿನೇ ಹಾಕಿ, ಯಾಕೆಂದರೆ ಕುದೀತಾ ಕುದೀತಾ ಅದು ಉಪ್ಪಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇದಕ್ಕೆ ನಾನು ಮೆಣಸನ್ನು ಕ್ರಷ್ ಮಾಡಾಕೋಣ. ಸೊ ಇಲ್ಲಿ ನಾನು ಮೆಣಸನ್ನು ಕ್ರಷ್ ಮಾಡಿ ಹಾಕಿದ್ದೀನಿ. ಸೊ ಮಿಕ್ಸ್ ಕೊಡೋಣ. ಸೊ ಇಲ್ಲಿ ನಾನು ಎಳೆದು ಕಾಲನ್ನು ತೊಗೊಂಡಿರೋದ್ರಿಂದ ಜಾಸ್ತಿ ವಿಸಲ್ ಕೂಗಿಸೋ ಅವಶ್ಯಕತೆ ಇಲ್ಲ. ಅಟ್ಲೀಸ್ಟ್ ಒಂದು ಫೋರ್ ವಿಸಲ್ಸ್ ಆಗಲಿ ಸಾಕು. ಇನ್ನು ಬಲ್ತೋಗಿದ್ರೆ ಒಂದು ಎಂಟು ವಿಸಲ್ ಆದರೂ ಬೇಕು. ಇದು ಎಳೆ ಎಳೆ ಕಾಲಾಗಿರೋದ್ರಿಂದ ಬೇಗ ಬೇಯ್ಕೊಳ್ಳುತ್ತೆ. ಸ್ವಲ್ಪ ಕುದೀಲಿ. ಕುದ್ಮೇಲೆ ಕುದಿಯೋ ಟೈಮಲ್ಲಿ ನಾವು ಕುಕ್ಕರ್ ಕ್ಯಾಪನ್ನು ಹಾಕಿ ಅಟ್ಲೀಸ್ಟ್ ಒಂದು ಫೋರ್ ವಿಸಲ್ಸ್ ಕೂಗಿಸ್ಕೊಳ್ಳೋಣ. ಸೊ ಸೊ ಚೆನ್ನಾಗಿರುತ್ತೆ. ಕುದೀತಿದೆ ಇದಕ್ಕೆ ಇದು. ಈಗ ಕುಕ್ಕರ್ ಕ್ಯಾಪನ್ನು ಹಾಕಿ ನಾಲ್ಕು ವಿಸಲನ್ನು ಕೂಗಿಸ್ಕೊಳ್ಳೋಣ. ಕೂಲಾಗಿದೆ. ಸೊ ನೋಡ್ಬೋದು ಅದು ಯಾವ ರೀತಿ ಎಣ್ಣೆ ಬಿಟ್ಕೊಂಡಿದೆ ಅಂತ. ನಾನಿಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇದು ಸಹ ಚೆನ್ನಾಗಿ ಬೆಂದಿದೆ. ಸೊ ನಮಗೆ ಕಾಲು ಸೂಪ್ ರೆಡಿ ಆಗಿದೆ. ಸೊ ನೋಡ್ಬೋದು ಎಷ್ಟು ಎಣ್ಣೆ ಬಿಟ್ಕೊಂಡಿದೆ ನೋಡಿ ಅದರೊಳಗೇನೆ. ಸೊ ಹಾಗೆ ತುಂಬ ಕಾಲಂತೂ ತುಂಬ ಚೆನ್ನಾಗಿ ಬೆಂದಿದೆ.